ನಿಜವಾದ ನಾರಿ ಶಕ್ತಿ ಪರ ಇದ್ದಿದ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, Modiji ಯವರ ಸರ್ಕಾರ. ಹೀಗಾಗಿ ನಾವು ಇವತ್ತಿನ ದಿವಸ ನಮ್ಮ ಜಿಗಜಿಣಗಿ ಸಾಹೇಬರ ನಾಮನಿರ್ದೇಶನವನ್ನು ನಾವು ಮಹಿಳಾ ಮೋರ್ಚಾ ವತಿಯಿಂದ ಮಹಿಳೆಯರ ಪರವಾಗಿ ಮಾಡಿದ್ದೀವಿ. ಇದು ನಮಗೆ ಖುಷಿ ತಂದಂಥ ಸಂಗತಿ. ಇವತ್ತು ನಾವು ಹೇಳಬೇಕಪ್ಪ ಅಂದರೆ, ನಮ್ಮ Modiji ಯವ್ರ ಸರ್ಕಾರ, ನಮ್ಮ ಜಿಗಜಿಣಗಿ ಅವ್ರು ನಮ್ಮ ಜಿಲ್ಲೆಗೆ ತಂದಂಥ ಯೋಜನೆಗಳು, ಉಜ್ವಲ ಯೋಜನೆ ಆಗಿರ್ಬೋದು, ಆಯುಷ್ಮಾನ್ ಭಾರತ ಯೋಜನೆ ಆಗಿರ್ಬೋದು, ಆಮೇಲೆ ಗರೀಬ್ ಕಲ್ಯಾಣ್ ಯೋಜನೆ, ಕಿಸಾನ್ ಸಮ್ಮಾನ್ ಯೋಜನೆ, ಆವಾಸ್ ಯೋಜನೆ, ಇವೆಲ್ಲ ಯೋಜನೆಗಳನ್ನು Modiji ಯವ್ರ ಸರ್ಕಾರ ಮತ್ತು ಈ ನಮ್ಮ ಜಿಲ್ಲೆಯಲ್ಲಿ ಜಿಗಜಿಣಗಿ ಸಾಹೇಬರು ಎಲ್ಲ ತಂದು ತಲುಪಿಸಿದ್ದಾರೆ. ಸುಮಾರು 16 ಲಕ್ಷದಷ್ಟು ಜನರಿಗೆ ಗರೀಬ್ ಕಲ್ಯಾಣ್ ಯೋಜನೆ ಅಡಿ
ಸರ್, ನಿನ್ನೆ ಹುಬ್ಬಳ್ಳಿ ಘಟನೆಯನ್ನು ಖಂಡಿಸ್ ಅಂತ ಹೇಳ್ರಿ. ಹುಬ್ಬಳ್ಳಿ ಒಳಗೆ ಆಗಿದ್ದು ಅದನ್ನು ಹೇಳ್ರಿ.
ಫಲಾನುಭವಿಗಳಿದ್ದಾರೆ. ಸುಮಾರು ಜನ ಔಷಧಿ ಕೇಂದ್ರಗಳು 27ರಿಂದ 28 ಜನೌಷಧಿ ಕೇಂದ್ರಗಳನ್ನು ನಮ್ಮ.